ಹಲೋ ಮಕ್ಕಳೇ, ಹಾಂ ನಾನು ನಿಮ್ಗೇನು ಹೇಳಿದ್ದೆ ನಿನ್ನೆ ದಿನ ಪಾಠ ಮಾಡುವಾಗ ನಿಮಗೆ ಒಂದು ಪ್ರಾಜೆಕ್ಟ್ ವರ್ಕ್ ಬಂದಿತ್ತಲ್ವಾ? Yes or no? So ಆ ಪಾಠದಲ್ಲಿ ಆ ಪಾಠ ಆರನೇ ಆರನೇ ಪಾಠದಲ್ಲಿ ಅಂದು ಇಂದು, ಅಂದಿನ ಕಾಲದಲ್ಲಿ ಅಂದರೆ ಹಿಂದಿನ ಕಾಲದಲ್ಲಿ ನಮ್ಮ ತಾತ ಅಜ್ಜಿಯವ್ರ ಕಾಲದಲ್ಲಿ ಏನು ಬಳಸ್ತಾ ಇದ್ರು ಅಡುಗೆ ಪರಿಕರಗಳಾಗಿ ಹಾಗೆ, ಮತ್ತು ಇವಾಗಿನ ಕಾಲದಲ್ಲಿ ಏನು ಬಳಸ್ತಾ ಇದ್ದೀವಿ ನಾವು ಅನ್ನೋದ್ರ ಬಗ್ಗೆ ನಿಮಗೆ ಅರ್ಥ ಆಗಿದೆನಾ ಇಲ್ಲ ಅನ್ನೋದ್ರ ಬಗ್ಗೆ ನಿಮಗೆ ಚಟುವಟಿಕೆ ಮೂಲಕ ಅರ್ಥೈಸೋಕ್ಕೆ ನಮಗೆ ಪ್ರಯತ್ನ ಮಾಡಿದ್ವಿ ನಾವು ಅಲ್ವಾ? ಹಾಗಾದರೆ ನೀವು ಮಣ್ಣಿನ ತಯಾರು ನೋಡು, ಗೆಳೆಯರೊಂದಿಗೆ ಸೇರಿ ಅಡುಗೆ ಪರಿಕರಗಳನ್ನು ಮಣ್ಣಿನಿಂದ ತಯಾರಿಸಿ ತರಗತಿಯಲ್ಲಿ ಪ್ರದರ್ಶಿಸಬೇಕು ಅಂತ ಒಂದು ಚಟುವಟಿಕೆ ಇತ್ತಲ್ವಾ? ಆ ಚಟುವಟಿಕೆಯನ್ನು ಈಗ ನಾವೆಲ್ಲರೂ ಮಾಡ್ಕೊಂಬಂದಿರಲ್ವಾ? ನೋಡೋಣ. ಓಕೆ, ಆ ಚಟುವಟಿಕೆ ಬಗ್ಗೆ ನಾನು ನಿಮಗೆ ಪ್ರಶ್ನೆ ಕೇಳ್ತಾ ಹೋಗ್ತೀನಿ. ಏನೇನು ಮಾಡಿದ್ರಿಯಪ್ಪ?
ಉಲೆ.
ಒಲೆ, ವೆರಿ ಗುಡ್. ಆಗಿನ ಕಾಲದಾಗ ನಾವೇನು ಮಾಡ್ತಿದ್ವಿ? ಸೌದೆ ಒಲೆಯನ್ನು ಬಳಸ್ತಾ ಇದ್ವಿ.
ಎಸ್.
ಈಗ ಏನು ಬಂದಿದೆ ನಿಮ್ಮ ಮನೆಯಲ್ಲಿ ಹೇಳ್ಬೋದಾ?
ಗ್ಯಾಸ್.
ಏನು ಬಂದೈತೆ? ಗ್ಯಾಸ್ ಬಂದೈತೆ ಅಲ್ವಾ? ಓಕೆ, ಒಲೆ. ನೆಕ್ಸ್ಟ್ ಏನು ಮಾಡಿದೀಯಾ? ಇದೇನಿದು?
ರುಬ್ಬು ರುಬ್ಬುಗುಂಡು.
ಏನದು?
ರುಬ್ಬುಗುಂಡು.
ಹಾಂ, ಏನು ಇವಾಗಾದ್ರೂ ರುಬ್ಕೊಂಡು ಬಳಸ್ತೀರಾ ನಿಮ್ಮ ಮನೆಯಲ್ಲಿ?
Yes ma'am.
ಕೆಲ ಏನು ಬಳಸ್ತೀರಿ ಇವಾಗ?
Machine.
Mixie ಬಳಸ್ತೀರಲ್ವಾ? ಏನು ಬಳಸ್ತೀರಿ?
Mixer.
Mixie. Okay, ಇದೇನಿದು?
ಬೀಸೋಕಲ್ಲು.
ಹಾಂ, ಏನಿದು?
ಬೀಸೋಕಲ್ಲು.
ಬೀಸೋ ಕಲ್ಲು. ಬೀಸೋ ಕಲ್ಲು ಏನು ಮಾಡ್ತಿದ್ರಿ ಹಿಂದಿನ ಕಾಲದಲ್ಲಿ? ಬೀಸೋ ಕಲ್ಲಿಂದ ಏನು ಮಾಡ್ತಾ ಇದ್ರಮ್ಮ? ಏನು ಏನು ಬೀಸ್ತಾ ಇದ್ರು? ಜೋಳ ಜೋಳ ಸಜ್ಜೆ, ಆ ರಾಗಿ ಬೀಸಿ ಗೋಧಿ ಬೀಸಿ ಹಿಟ್ಟು ತೆಗಿತಾ ಇದ್ರು. ಆ ಹಿಟ್ಟನ್ನೇ ಬಳಸ್ಕೊಂಡು ಏನು ಮಾಡ್ತಾ ಇದ್ರು?
ರೊಟ್ಟಿ.
ರೊಟ್ಟಿ ಮಾಡೋದು, ಮುದ್ದೆ ಮಾಡೋದು, ಅಂಬ್ಲಿ ಮಾಡೋದು ಮಾಡ್ತಿದ್ರು, ಗಂಜಿ ಮಾಡೋದು ಅಲ್ವಾ? ನೆಕ್ಸ್ಟ್ ಇದೇನಿದು?
ಕಡಾಯಿ.
ಕಡಾಯಿ. ತೋರ್ಸೆಲ್ಲಿದೆ ಕಡಾಯಿ? ಸೂಪರ್, ಚಂದ ಮಾಡಿದ್ಯಾ, ವೆರಿ ಗುಡ್. ಯಾರು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿಯಾ?
ಇಲ್ಲ.
ಹಾಂ, ಮತ್ತೆ ಅಣ್ಣರ ಜೊತೆ ಸೇರಿಯಾ?
ಅಮ್ಮನ.
ಅಮ್ಮ ಅಮ್ಮನ ಹೆಲ್ಪ್ ತಗೊಂಡಿದ್ಯಾ?
Yes.
Very good, super. Okay, ಇದು
ಅದು ಸಾಂಬಾರು ಮಾಡ.
ಸಾಂಬಾರು ಮಾಡೋ ಪಾತ್ರೆ. ಇವಾಗೆಲ್ಲ ಸಾಂಬಾರು ಮಾಡೋಕೆ ಏನು ಬಳಸ್ತೀರಿ? ಬೇಳೆ ಬೇಯ್ಸೋಕ್ಕೆ
ಇದು ಮ್ಯಾವು.
ಏನು ಬಳಸ್ತೀರವ ನಿಮ್ಮ ಮನೆಗೆ ಬೇಳೆ ಬೇಯಿಸ್ಲಿಕ್ಕೆ?
ಕುಕ್ಕರ್.
ಹೇಳು, ಏನು ಬಳಸ್ತೀರಿ? ಕುಕ್ಕರ್ ಬಳಸ್ತೀರಲ್ವಾ? ಹಿಂದಿನ ಕಾಲದಾಗ ಏನು ಮಾಡ್ತಾಯಿದ್ರು? ಮಡಿಕೆಯಲ್ಲೇ ಬೇಯಿಸ್ತಾ ಇದ್ರು, ಅರ್ಥ ಆಯ್ತಾ? ಇವು ಏನಿದು?
ಗ್ಲಾಸ್. ಗ್ಲಾಸ್.
ಗ್ಲಾಸ್. ಹ್ಞೂ, ನೆಕ್ಸ್ಟ್ ಇದೇನಪ್ಪ ಇದು?
ಇದು ದುಂಡಿ ಹರಿ.
ಹಾಂ, ದುಂಡಿ ಹಿಂಡಿ ಹರಿತಾ ಇದ್ರು. ದೊಡ್ಡ ದೊಡ್ಡದು ದುಂಡಿಗಳಿರ್ತಾ ಇತ್ತು ಅವಾಗ. ಇದು ಏನಿದು?
ಅದು ರೊಟ್ಟಿ ಮಾಡೋದು.
ಹಾ, ರೊಟ್ಟಿ ಕೊಣಮ್ಗೆ ಅಂತ ಕರೀತಾರೆ. ಇವಾಗಲೂ ನಿಮ್ಮ ಮನೇಲಿ ಅದಾವ ರೊಟ್ಟಿ ಕೊಣಮ್ಗೆ? Very good, very good. ಇದೇನಿದು?
ಅದು ಲೋಟನ.
ಹ್ಞೂ, ಲೋಟ ನೀರು ಕುಡಿಲಿಕ್ಕೆ. ನೆಕ್ಸ್ಟ್ ಇವು?
ಅವು glass ma'am.
Very good, super. ಇವು
ಅವು ಪ್ಲೇಟ್.
ತಟ್ಟೆಗಳು ಅಲ್ವಾ? ಆ ಈಗಿನ ಕಾಲದಲ್ಲಿ ನಾವು ಸ್ಟೀಲಿನ ತಟ್ಟೆಗಳು ಬಳಸ್ತೀವಿ. ಹಿಂದಿನ ಕಾಲದಲ್ಲಿ ಯಾವ ತಟ್ಟೆಗಳು ಬಳಸ್ತಿದ್ರು ಅಂತ ನಿಮಗೆ ಹೇಳಿದ್ದೀನಲ್ವಾ? ಯಾವುದು?
ಕೆಬ್ಬಣ.
ಕಬ್ಣ ಅಲ್ಲ, ತಾಮ್ರ, ಹಿತ್ತಾಳೆ. ಯಾವುದು? ಹಿತ್ತಾಳೆಯವನ್ನ ಬಳಸ್ತಾ ಇದ್ರು. ವೆರಿ ಗುಡ್, ವೇ ಸೂಪರ್ ಮಾಡ್ಕೊಂಬಂದಿದ್ಯಾ. ನಿನಗೆ ನನ್ನ ಕಡೆಯಿಂದ ಈ ಒಂದು pencil gift. Okay
Yes ma'am.
okay next. ಹಾಂ, welcome. ಬರ್ತೀನಿ. ಹಾಂ, ಹಲೋ. ಹಾಂ, ಏನೇನು ಮಾಡಿದ್ದೀರಾ? ಇದನ್ನ ಯಾರು ಮಾಡ್ಕೊಂಬಂದಿರೋದು?
ನಾನು
ಹ್ಞೂ, ಏನೇನು ಮಾಡಿದೀಯಮ್ಮ? ಇವೆಲ್ಲ ಹೇಳ್ಕೊಂಡು ಹೋಗು.
ಮ್ಯಾಮ್ ಇದು ಮುಚ್ಚಳ ಮ್ಯಾಮ್, ತಟ್ಟೆ ಮ್ಯಾಮ್, ಇದು ಅನ್ನ ಮಾಡೋದು ಮ್ಯಾಮ್, ಸಾಂಬಾರು ಮಾಡೋದು ಮ್ಯಾಮ್, ನೀರು ಬಿಡ್ಸಕ್ಕೆ ಮ್ಯಾಮ್, ಇದೆಲ್ಲ ನಾವು ಚಟ್ನಿ ಮಾಡೋಕೆ ಮ್ಯಾಮ್, ಚಪಾತಿ ಮಾಡೋದು,
ಹಾಂ, ಮುಚ್ಚುಳ. ಹಾಂ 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 ವೆರಿ ಗುಡ್. ಹಾಂ, ವೆರಿ ಗುಡ್. ಬಾ ಬಾ ಚಪಾತಿ ಸ ಹಾಂ, ಅವೆಲ್ಲ ಚಮಚಗಳು ಅಲ್ವಾ?
ಚಮಚ.
ಚೆನ್ನಾಗಿ ಮಾಡಿದ್ದಾಳಲ್ವಾ ನಿಮ್ಮ ಫ್ರೆಂಡು? ಚೆನ್ನಾಗಿ ಮಾಡಿದ್ದಾಳಾ? ಚೆನ್ನಾಗಿ ಬಂದೈತಾ? ಅದಕ್ಕೆ ನನ್ನ ಕಡೆಯಿಂದ ನಿನಗೆ ಒಂದು ಗಿಫ್ಟ್.
ಮ್ಯಾಮ್ ಇದು Arjuna ಮಾಡ್ಯಾನ.
Very good, very good.
Arjuna
Okay, ಇದರಲ್ಲಿ ಕೂಡ ಏನು ಮಾಡಿದ್ದಾರೆ? ಸೇಮ್ ಆ್ಯಸ್ it is ಇಲ್ಲಿ ಸಾಂಬಾರದ್ದು. ಇದು ಏನಮ್ಮ? ಒಲೆ.
ಒಲೆ.
ಹಾಂ, ನೆಕ್ಸ್ಟ್ ಅದು ರುಬ್ ರುಬ್ಗುಂಡು. ಹಾಂ, ನೆಕ್ಸ್ಟ್ ಪಾತ್ರೆ. ಹಾಂ, ಪಾತ್ರೆ. ನೆಕ್ಸ್ಟ್ ಇಲ್ಲಿ ನೋಡು, ಚಪಾತಿ ಮಾಡೋದಲ್ವಾ? ಚಪಾತಿ ಮಾಡೋದು ಕೂಡ ಮಾಡಿದ್ದಾರೆ. ಚಪಾತಿ, ಪೂರಿ ನಾವೆಲ್ಲ ಮಾಡ್ತೀವಲ್ಲ, ಮಣಿ, ಚಪಾತಿ ಮಣಿ. ನೀವು ಕೂಡ ಎಲ್ಲರೂ ಚೆನ್ನಾಗಿ ಮಾಡ್ಕೊಂಬರ್ಬೇಕು. ನೋಡು, ಹಿಂದಿನ ಕಾಲದಲ್ಲಿ ಮಡಿಕೆಗಳನ್ನು ಬಳಸ್ತಾ ಇದ್ರು ಅಲ್ವಾ? ಇವಾಗೆಲ್ಲ ನಾವು ಮಡಿಕೆ ಬಳಸ್ತಾ ಇದ್ದೀವಾ? ಮಡಿಕೆ ಬಳಸ್ತಾ ಇದ್ದೀವಾ? ಅದ್ರ ಬದಲಾಗಿ ಕುಕ್ಕರ್ ಬಳಸ್ತಾ ಇದ್ದೀವಿ. ಹಾಂ, ಏನು ಮಾಡ್ತೀವಿ? ನಾನ್ ಸ್ಟಿಕ್ ತವಾಗಳು ಬಳಸ್ತಾ ಇದ್ದೀವಿ, ದೊಡ್ಡ ದೊಡ್ಡ ಸ್ಟೀಲ್ ಕಡಾಯಿಗಳು ಬಳಸ್ತಾ ಇದ್ದೀವಿ.
ಮ್ಯಾಮ್ ನಮ್ಮ ಅಜ್ಜಿದಾಗಿಲ್ಲ.
ಅವಾಗೆಲ್ಲ ಕಬ್ಬಣದ್ದು ಚೆನ್ನಾಗಿ ಬಳಸ್ತಾ ಇದ್ರು. ತಾಮ್ರದ್ದು, ಹಿತ್ತಾಳೆದು, ಕಬ್ಬಣದ್ದು ಬಳಸ್ತಾ ಇದ್ರು. ಹಾಂ, ಈ ತಂಡದಲ್ಲಿ ಬರೋಣ. ಈ ತ ಟೀಮಲ್ಲಿ ಏನು ಮಾಡಿದ್ದಾರೆ ನೋಡುವ.
ಅದು ಈರಪ್ಪಂದಲ್ಲ ಪೂರ್ಣಿ.
ಪೈತ್ರ ನೀಟಾಗಿ ಕೊಡು ಪೈತ್ರ.
ನೀಟಾಗಿ ಕೊಡು. ಓಕೆ, ಇದರಲ್ಲಿ ಒಲೆ ಎಲ್ಲಿದೆ ತೋರಿಸ್ಬೋದಾ?
ಇಲ್ಲಿ ಮ್ಯಾಮ್.
Very good. ಹಾಗಾದ್ರೆ ಬಿಸಕಲ್ಲು ಎಲ್ಲಿದೆ?
ಇಲ್ಲಿ ಮ್ಯಾಮ್.
ಅದು ರುಬ್ಕೊಂಡು, ಹಾಂ ಇದು ಬೀಸಕಲ್ಲು. ಹಾಂ, ಪಾತ್ರೆ ಎಲ್ಲಿದೆ? ಸಾಂಬಾರು ಸಾ ಅದ್ರದ್ದು. ಹ್ಞೂ
ಪಾತ್ರೆ ಮ್ಯಾಮ್, ಪಾತ್ರೆ ಇಲ್ಲಿದೆ ಮ್ಯಾಮ್.
ಹ್ಞೂ ಪಾತ್ರೆ ಮುಚ್ಚಳ ತೆಗಿ. ಹಾಂ, ಸಾಂಬಾರು ಸಾಂಬಾರು ಚೌಟು ಪಾತ್ರೆ. ಹ್ಞೂ ಮುಚ್ಚಳ.
ಇದು ಮ್ಯಾಮ್. ಮುಚ್ಚಳ.
ಹಾಂ, ನೆಕ್ಸ್ಟ್ ಇದು ಇದೇನು?
ಮ್ಯಾಮ್ ಇದು ಚಪಾತಿ ಚಪಾತಿ
ಹಾಂ, ಚಪಾತಿ ಮಣಿ. ನೆಕ್ಸ್ಟ್, ನಿಮಗೆ ಗೊತ್ತಿದೆ ಅಲ್ವಾ, ಹಿಂದಿನ ಕಾಲದಲ್ಲಿ ಬೀಸಕಲ್ಲು ಬಳಸ್ತಾ ಇದ್ರು. ಏಯ್,
ಇದು ಮ್ಯಾಮ್.
ಈಗೇನು ಬಳಸ್ತೀವಮ್ಮ?
ಮ್ಯಾಮ್
ಬೀಸಕಲ್ಲು ಬದಲಾಗಿ ನೀವು ಈಗೇನು ಬಂದೈತಿ?
ಕುಕ್ಕರ್.
ಜೀನ್ ಜೀನಿಗೆ ಹೋಕ್ಕಿವಿ ಅಂತೀರಲ್ಲ, ಗಿರಣಿ.
ಗಿರಣಿ.
ಆಮೇ ಅವಾಗೆಲ್ಲ ಬೀಸಕಲ್ಲಾಗ ಬೀಸ್ತಿದ್ರಲ್ಲ, ಅದ್ರ ಬದಲಾಗಿ ಇವಾಗ ಏನು ಬಂದೈತಿ?
Yes ma'am. G G
ಜೀನುಗಳು ಬಂದವು, ಗಿರಣಿಗಳು ಬಂದವು. ರವೆ ಹಾಕೋದೇ ಬೇರೆ, ಹಿಟ್ಟು ಹಾಕೋದೇ ಬೇರೆ, ಹೌದಲ್ಲ?
yes ma'am.
ಆದರೆ ಇವಾಗ ಇವಾಗ ಅವಾಗೆಲ್ಲ ಹಿಂದಿನ ಕಾಲದಾಗ ತುಂಬ ಶ್ರಮ ಪಡ್ತಾಯಿದ್ರು ನಮ್ಮ ಅಜ್ಜ ಅಜ್ಜಿ ತಾತ ಅಲ್ವಾ?
Ma'am ಮನೆಗೆ ಮ್ಯಾಮ್.
ಅವರೆಲ್ಲ ಹಿಂದಿನ ಕಾಲದಲ್ಲಿ ಹ್ಞೂ ಬೀಸೋದು ತುಂಬ ಕಷ್ಟಪಟ್ಟು ದು ಬೀಸ್ಕೊಂಡು ಅದೆಲ್ಲ ಸ್ವಚ್ಛ ಮಾಡಿಕೊಂಡು ಅವರು ಅವರ ಅಡುಗೆಗೆ ಬೇಕಾಗಿರುವಂಥ ಪದಾರ್ಥಗಳು ತಯಾರಿಸ್ಕೊಳ್ತಾಯಿದ್ರು. ಆದ್ರೆ ಅವ್ರು ಏನಾಗಿದ್ರು ಏನಾಗಿದ್ರು ಅವರು ಶಕ್ತಿಶಾಲಿಯಾಗಿದ್ದರು, ಹೌದಲ್ಲ?
ತುಪ್ಪ.
ತುಂಬ ಚೆನ್ನಾಗಿ ಮಾಡಿದ್ದೀರಿ, ಎಲ್ಲರೂ ಮಾಡೋಕ್ಕು, ಓಕೆನಾ?
Yes ma'am.
ಎಲ್ಲರೂ ಇನ್ನೊಂದ್ಸಲ ನೀಟಾಗಿ ಎಲ್ಲ ಮಾಡ್ಕೊಂಬರ್ರಿ, ನೋಡೋಣ, ಇಲ್ಲೆಲ್ಲ ಇಡೋಣ, ಓಕೆನಾ? ಹಾಂ, ನೋಡು, ಅವಾಗಿನ ಕಾಲದಲ್ಲಿ ಈಗಿನ ಕಾಲದಲ್ಲಿ ಏನು ಬಳಸ್ತಾ ಇದ್ವಿ ಅನ್ನೋದು ನಮಗೆ ಪಾತ್ರೆಗಳ ಬಗ್ಗೆ ಗೊತ್ತಾಯ್ತು ಅಲ್ವಾ? ಎಲ್ಲ ಅರ್ಥ ಆಯ್ತಾ ಅನಿಸ್ತತೆ ನಿಮಗೆ?
Yes ma'am.
ಅಡುಗೆ ಪರಿಕರಗಳ ಬಗ್ಗೆ ಅರ್ಥ ಆಯ್ತಾ?
Yes ma'am.
Very good, super. ಹೀಗೆ ನಿಮ್ಮ ಒಂದು ಕೌಶಲವನ್ನು, ಸ್ಕಿಲ್ಲನ್ನು ಬಳಸ್ಕೋಬೇಕು. ನಾವು ಯಾರ್ಯಾರು ಚೆನ್ನಾಗಿ ಮಾಡ್ಕೊಂಬರ್ತಾರೋ ಅವರಿಗೆಲ್ಲ ನಾನು ಪ್ರೈಸಸ್ ಕೊಡ್ತಾ ಹೋಗ್ತೀನಿ, ಓಕೆನಾ? ಕ್ಲಾಸಲ್ಲಿ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಬೇಕು. ನಿಮಗೆ ಇದನ್ನು ಮಾಡುವಾಗ ಖುಷಿ ಅನ್ನಿಸ್ತಾ?
Yes ma'am.
ಏನು ಅನ್ನಿಸ್ತೀರಿ? ಹೆಚ್ಚು ಹೆಚ್ಚು ಚೆನ್ನಾಗಿ ಮಾಡ್ಬೇಕಂತ ಅನ್ನಿಸ್ತಾ?
Yes ma'am.
ನಿಮಗೆ ಕೈಯಿಂದ ಮಾಡುವಾಗ ಅದಕ್ಕೆ ಏನಾದ್ರು ಕೆಸರು ಯಾಕೆ ಮುಟ್ಬೇಕು ಅನ್ನೋದೊಂದು ಭಾವನೆ ಬಂತಾ?
ಇಲ್ಲ ma'am.
ಇಲ್ಲ, ಅದ್ರಾಗ ಆಡಲಿಕ್ಕೆ ಖುಷಿ ಆಯ್ತಲ್ವಾ?
Yes ma'am.
Okay, very good. ಹೀಗೆ ಮಾಡ್ತಾ ಬನ್ನಿ, ತುಂಬ ಚೆನ್ನಾಗಿ ಮಾಡಿದ್ದೀರಾ. Very good, thank you.
Thank you ma'am.
Okay okay.
Welcome.
ಮಣ್ಣಿನ ಮಾದರಿಗಳ ತಯಾರಿಸ್ಕೊಂಬಂದು ಎಕ್ಸಿಬಿಷನ್ ಮಾಡಿದ್ರಲ್ಲ ಕ್ಲಾಸಲ್ಲಿ,
Yes, ma'am.
ಎಲ್ಲ ಅರ್ಥ ಆಯಿತು ಅನಿಸ್ತತೆ ಅಲ್ವಾ?
Yes, ma'am.
ಇನ್ ಹಿಂದಿನ ಕಾಲದಾಗ ಬಳಸ್ತಿದ್ದ ಪಾತ್ರೆ ಪರಿಕರಗಳ ಬಗ್ಗೆ ಗೊತ್ತಾಯ್ತಲ್ವಾ?
Yes, ma'am.